ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಈ ಕಂಟೆಂಟ್ ಪಾಠಕ್ಕೆ ಆಧಾರದ ಸ್ವಾಗತ. ನಾನು ಡಾಕ್ಟರ್ ಬಸೀರಾ ಬಾನು ನಿಡಗುಂದಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನ ಬಾಗೇವಾಡಿ, ಜಿಲ್ಲೆ ವಿಜಯಪುರ. ಇಂದಿನ ಪಾಠ ಬೋಧನೆಯು BA 5ನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆ ಬಂದು ಜನಪದ ಸಾಹಿತ್ಯ ಮತ್ತು ಕಲೆ. ಇದರಲ್ಲಿ ಕನ್ನಡ ಜನಪದ ರಂಗಭೂಮಿಯ ಪ್ರಕಾರಗಳಲ್ಲಿ ಒಂದಾದ ಬಯಲಾಟದ ಬಗ್ಗೆ ಪಾಠ ಬೋಧನೆ ಮಾಡಲಾಗುವುದು. ಬಯಲಾಟದ ಬಗ್ಗೆ ಪಾಠ ಬೋಧನೆ ಮಾಡೋದಕ್ಕಿಂತ ಪೂರ್ವದಲ್ಲಿ ಹಿಂದಿನ ತರಗತಿಯ ಪುನರಾವಲೋಕನ. ಇಲ್ಲಿ ಜನಪದ ರಂಗಭೂಮಿಯ ಪ್ರಕಾರಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ರಂಗಭೂಮಿಯ ಸ್ವರೂಪ ಮತ್ತು ವ್ಯಾಪ್ತಿಗಳ ಅಧ್ಯಯನದ ಬಗ್ಗೆ ಪ್ರಶ್ನೆಯನ್ನು ಕೇಳಿ ವಿದ್ಯಾರ್ಥಿಗಳಿಂದ ಉತ್ತರಗಳನ್ನು ಪಡೆಯಲಾಯಿತು. ಹಾಗೆಯೇ ಉತ್ತರ ಮತ್ತು ದಕ್ಷಿಣ ಕರ್ನಾಟಕದ ರಂಗಭೂಮಿಯ ಪ್ರಕಾರಗಳ ವಿವರಣೆಯನ್ನು ಕೂಡ ವಿದ್ಯಾರ್ಥಿಗಳಿಂದ ಪಡೆಯಲಾಯಿತು. ಬಯಲಾಟ ರಂಗಭೂಮಿಯ ಪ್ರಕಾರದ ಕಲಿಕಾ ಉದ್ದೇಶಗಳು ಮುಖ್ಯವಾಗಿ ಏನು ಅಂತ ಹೇಳಿದರೆ, ಬಯಲಾಟದ ಅರ್ಥ ಮತ್ತು ವ್ಯಾಪ್ತಿಗಳ ಬಗ್ಗೆ ಅಧ್ಯಯನ ಮಾಡುವುದು, ಬಯಲಾಟದ ಪ್ರಕಾರಗಳ ಕುರಿತು ವಿಶ್ಲೇಷಣೆ ಮಾಡುವುದು ಹಾಗೂ ಬಯಲಾಟದಲ್ಲಿ ಬರುವ ಪಾತ್ರ ಮತ್ತು ಸನ್ನಿವೇಶದ ಭಿನ್ನತೆಯನ್ನು ಗುರುತಿಸುವುದು. ಈ ಬಯಲಾಟದ ಪಾಠ ಬೋಧನೆಯ ನಂತರ ಮುಖ್ಯವಾಗಿ ಕಂಡುಬರುವ ಫಲಿತಗಳು ಅಂದರೆ ಬಯಲಾಟದ ಅರ್ಥ ಮತ್ತು ವ್ಯಾಪ್ತಿಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾಗುವುದು, ಬಯಲಾಟದ ಪ್ರಕಾರ, ಪಾತ್ರ ಮತ್ತು ಸನ್ನಿವೇಶದ ಭಿನ್ನತೆಯನ್ನು ಗುರುತಿಸುವುದು, ನಮ್ಮ ಜನಪದ ಕಲೆಗಳ ಬಗ್ಗೆ ಮಕ್ಕಳಿಗೆ ಆಸಕ್ತಿಯ ಜೊತೆಗೆ ಪೋಷಣೆ ನೀಡುವ ಮನೋಭಾವ ಕೂಡ ಇಲ್ಲಿ ಬೆಳೆಯೋದು ತುಂಬ ಮುಖ್ಯವಾದದ್ದು. ಜನಪದ ರಂಗ ಪ್ರಕಾರದಲ್ಲಿ ಮುಖ್ಯವಾದ ಪ್ರಕಾರ ಅಂದರೆ ಬಯಲಾಟ. ಬಯಲಾಟ ಬಯಲಿನಲ್ಲಿ ಅಥವಾ ಊರ ಮುಂದಿನ ರಂಗಗಳಲ್ಲಿ ಅದಕ್ಕಾಗಿಯೇ ನಿರ್ಮಿಸಿದ ಚಪ್ಪರದಲ್ಲಿ ಅಭಿನಯಿಸುವುದರಿಂದ ಇದಕ್ಕೆ ಬಯಲಾಟ ಎಂದು ಕೂಡ ಕರೆಯಲಾಗುತ್ತದೆ. ಇಲ್ಲಿ ಬಯಲಾಟ ಎಂದರೆ ಅದರ ಮುಖ್ಯವಾದ ಅರ್ಥ ಏನು ಅಂತಂದರೆ, ಮನೆಯ ಒಳಗಡೆ ಅಲ್ಲದೆ ಹೊರಗಡೆ, ಅಂದರೆ ಬಯಲಿನಲ್ಲಿ ಅಥವಾ ಊರ ಮುಂದಿನ ರಂಗದಲ್ಲಿ ಅದಕ್ಕಾಗಿಯೇ ನಿರ್ಮಿಸಿದ ಚಪ್ಪರದಲ್ಲಿ ಅಭಿನಯಿಸುವುದರಿಂದ ಇದಕ್ಕೆ ಬಯಲಾಟ ಎಂದು ಕೂಡ ಕರೆಯಲಾಗುತ್ತದೆ. ಕೆಲವು ಕಡೆ ಇದಕ್ಕೆ ಅಟ್ಟದ ಆಟ ಕೂಡ ಎಂದು ಕರೆಯುವುದು ಉಂಟು. ಅಭಿನಯಕ್ಕೆ ವಿಶೇಷವಾದ ಅಟ್ಟ ಅಥವಾ ವೇದಿಕೆಯನ್ನು ನಿರ್ಮಿಸಿಕೊಳ್ಳುವುದರಿಂದ ಈ ಹೆಸರು ಬಂದಿರಬಹುದು. ಬಯಲಾಟ ಸಮಷ್ಟಿ ಕಲೆ. ಧಾರ್ಮಿಕ ಹಿನ್ನೆಲೆಯಲ್ಲಿ ಬಯಲಾಟದ ಪ್ರದರ್ಶನ ಪ್ರಾರಂಭವಾಯಿತು. ಇದರಲ್ಲಿ ಅಭಿನಯ, ನೃತ್ಯ, ಗೀತ, ಸಂಗೀತ, ಸಂಭಾಷಣೆ ಪ್ರಧಾನವಾಗಿ ಕಂಡುಬರುತ್ತದೆ. ಎಲ್ಲ ಬಯಲಾಟಗಳಲ್ಲಿ ನೃತ್ಯ ಕಡ್ಡಾಯವಲ್ಲ. ಯಕ್ಷಗಾನ ಬಯಲಾಟದಲ್ಲಿ ನೃತ್ಯ ಕಡ್ಡಾಯವಾಗಿ ಕಂಡುಬರುವುದನ್ನು ನಾವಿಲ್ಲಿ ಗಮನಿಸಬಹುದು. ಈ ನಾಟಕ ಇಡೀ ರಾತ್ರಿ ಅಭಿನಯಿಸುವಂತಹದ್ದು. ದೊಡ್ಡ ಕತೆ, ಹೆಚ್ಚು ಪಾತ್ರ, ಹೆಚ್ಚು ದೃಶ್ಯ, ಹಾಡು, ಸಂಗೀತ ಎಲ್ಲವೂ ಕೂಡ ದೊಡ್ಡ ಪ್ರಮಾಣದಲ್ಲೇ ಇರುತ್ತವೆ. ಬಯಲಾಟಕ್ಕೆ ದೊಡ್ಡಾಟ ಎಂದು ಹೆಸರು ಕೂಡ ಉಂಟು. ಇದು ಉತ್ತರ ಕರ್ನಾಟಕದಲ್ಲಿ ಮಾತ್ರ ಬಳಕೆಯಲ್ಲಿರುವ ಹೆಸರು, ಅಂದರೆ ದೊಡ್ಡಾಟ ಅಂತ.
ಇಲ್ಲಿ ಸಣ್ಣಾಟದ ಪ್ರಕಾರವೂ ಉಂಟು. ಕೆಲವು ಕಡೆ ಬಯಲಾಟಕ್ಕೆ ಯಕ್ಷಗಾನ ಬಯಲಾಟ ಕೂಡ ಎಂದು ಕರೆಯುತ್ತಾರೆ. ಬಯಲಾಟದ ಹಿನ್ನೆಲೆಯನ್ನು ನಾವು ನೋಡೋದಾದರೆ, ಈ ಬಯಲಾಟ ಧಾರ್ಮಿಕ ಹಿನ್ನೆಲೆಯಲ್ಲಿ ಪ್ರಾರಂಭವಾಯಿತು. ಕನ್ನಡದ ಬಯಲಾಟ ತುಂಬ ಪ್ರಾಚೀನವಾದ ಇತಿಹಾಸವನ್ನು ಕೂಡ ಹೊಂದಿದೆ. ಹಾಗೆಯೇ ಇದಕ್ಕೆ ವಿದ್ವಾಂಸರು ದ್ರಾವಿಡರ ಕೊಡುಗೆ ಕೂಡ ಎಂದು ಹೇಳುವಂಥದ್ದು. ಪ್ರಾಚೀನ ಕಾಲದಿಂದಲೂ ಮನುಷ್ಯ ತನ್ನ ಮನೋರಂಜನೆಯ ಸಾಧನವಾಗಿ ಆಟಗಳನ್ನು ಆಡುತ್ತಾ ಬಂದಿದ್ದಾನೆ. ಇಂದು ಬಯಲಾಟವೆಂದು ಕರೆಯುವ ಈ ಪ್ರಕಾರ ಅಸ್ತಿತ್ವಕ್ಕೆ ಬಂದ ಇತಿಹಾಸದ ಬಗ್ಗೆ ನಮ್ಮ ವಿದ್ವಾಂಸರಲ್ಲಿ ಭಿನ್ನ ಅಭಿಪ್ರಾಯಗಳು ಇವೆ. ಆದರೆ ಇಂದು ನಾವು ಕಾಣುತ್ತಿರುವ ಬಯಲಾಟ ಪರಂಪರೆಗೆ 200 ವರ್ಷಗಳ ಇತಿಹಾಸವಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಕೆಲವು ವಿದ್ವಾಂಸರು ಬಯಲಾಟದ ಪ್ರಾಚೀನತೆಯನ್ನು ಗ್ರೀಕ್ ಮೂಲಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಇನ್ನು ಕೆಲವು ವಿದ್ವಾಂಸರು ಪ್ರಾಚೀನದ ಬಯಲಾಟವನ್ನು ದ್ರಾವಿಡದ ಮೂಲವೆಂದು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಬಯಲಾಟದ ರಂಗಭೂಮಿ ಗ್ರೀಕ್ ರಂಗವನ್ನು ಹೋಲುವುದರಿಂದಲೂ ಆ ಬಗೆಯ ಆಟಗಳು ಕುಚಿಪುಡಿ, ರಾಮನಾಟಂ ಮುಂತಾದ ಹೆಸರಿನಲ್ಲಿ ತಮಿಳು, ಆಂಧ್ರ, ಮಲಯಾಳಂ, ಕರ್ನಾಟಕ ಮತ್ತು ದ್ರಾವಿಡ ಪ್ರದೇಶದಲ್ಲಿ ಪ್ರಚಲಿತವಿರುವುದರಿಂದಲೂ ಬಯಲಾಟ ದ್ರಾವಿಡರ ಬಳುವಳಿ ಎಂಬುದು ಕೂಡ ಇಲ್ಲಿ ನಮಗೇನಾಗುತ್ತೆ ಅಂತಂದರೆ ಸ್ಪಷ್ಟವಾಗಿ ಗೋಚರಿಸುತ್ತೆ. ಕೆಲವು ವಿದ್ವಾಂಸರು ಇತಿಹಾಸವನ್ನು ಸಂಸ್ಕೃತ ಮೂಲಕ್ಕೆ ಒಯ್ದು ಪ್ರಾಚೀನ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದ ಪರಗಣವೇ ಮುಂದೆ ಪ್ರಕರಣವಾಗಿ ಬಯಲಾಟವಾಯಿತು ಎಂದು ಹೇಳುತ್ತಾರೆ. ಈ ವಾದವನ್ನು ಬೆಟಗೇರಿ ಕೃಷ್ಣ ಶರ್ಮ ಅವರು ಅಲ್ಲಗಳೆದಿದ್ದಾರೆ. ಯಾಕಂದರೆ ಬಯಲಾಟದ ನೆಲಮೂಲ ಸಂಸ್ಕೃತಿಯಿಂದ ಹುಟ್ಟಿಕೊಂಡಿದೆ ಎಂಬುದು ಈಗ ನಿರ್ವಿವಾದ ಸಂಗತಿ. ಬಯಲಾಟವನ್ನು ಮೂಡಲಪಾಯ ಅಂದರೆ ದೊಡ್ಡಾಟ, ಸಣ್ಣಾಟ, ಶ್ರೀಕೃಷ್ಣ ಪಾರಿಜಾತವೆಂದು ವಿಭಾಗಿಸಲಾಗಿದೆ. ಮೂಡಲಪಾಯ ಅಂದರೆ ದೊಡ್ಡಾಟ, ಸಣ್ಣಾಟ ಮತ್ತು ಶ್ರೀಕೃಷ್ಣ ಪಾರಿಜಾತಗಳು ಬೆಳಗಾವಿ ಜಿಲ್ಲೆಯಲ್ಲಿ ಹುಟ್ಟಿ ಅಪರೂಪದ ಪ್ರಕಾರಗಳೆಂಬುದಕ್ಕೆ ಚಾರಿತ್ರಿಕ ಸತ್ಯವಾಗಿದೆ. ಅಷ್ಟೇ ಅಲ್ಲ, ಬೈಲಹೊಂಗಲದ ದುರ್ದುಂಡೇಶ ಎಂಬ ಕವಿ 18 ಯಕ್ಷಗಾನ ನಾಟಕಗಳನ್ನು ರಚಿಸಿದ್ದು ಇನ್ನೂ ವಿಶೇಷವೆನಿಸಿದೆ. ಉತ್ತರ ಕರ್ನಾಟಕದಲ್ಲಿಯೂ ಯಕ್ಷಗಾನ ಬಳಕೆಯಲ್ಲಿತ್ತು ಎಂಬುದಕ್ಕೆ ದುರ್ದುಂಡೇಶ ಕವಿಯ ಕೃತಿಗಳು ನಮಗೆ ಸಾಕ್ಷಿಯಾಗಿ ನಿಲ್ಲುತ್ತವೆ. ಆತನ ಕೃತಿಗಳು ಕರಾವಳಿ ಪ್ರದೇಶದ ಯಕ್ಷಗಾನದ ಪಟ್ಟಕ್ಕಿಂತಲೂ ಮೌಲಿಕವಾಗಿವೆ ಎಂದು ಇಲ್ಲಿ ನಾವು ಹೇಳ್ಬೋದು. ಹಾಗೆಯೇ ಬಯಲಾಟಕ್ಕೆ ಇನ್ನೊಂದು ಹೆಸರು, ಆಗಲೇ ಹೇಳಿದಾಗೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಬಯಲಾಟಕ್ಕೆ ದೊಡ್ಡಾಟ ಎಂತಲೂ ಕೂಡ ಇಲ್ಲಿ ಕರೆಯೋದು ಉಂಟು. ಬಯಲಾಟದ ಲಕ್ಷಣಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ, ಇದು ಬಯಲಾಟ ಸಮಷ್ಟಿ ಕಲೆ, ಅಂದರೆ ತುಂಬ ವಿಭಿನ್ನವಾದ ಕಲೆಗಳನ್ನು ಕೂಡಿಸಿ ಆಡುವಂಥದ್ದು ಒಂದು ಕಲೆ. ಇದರಲ್ಲಿ ಅಭಿನಯ, ನೃತ್ಯ, ಗೀತ, ಸಂಗೀತ, ಸಂಭಾಷಣೆ ಪ್ರಧಾನವಾಗಿ ಕಂಡುಬರುವುದು.
ಬಯಲಾಟದ ವೇಷಭೂಷಣಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ, ಈ ನಾಟಕ ಇಡೀ ರಾತ್ರಿ ನಡೆಯುವಂಥದ್ದು. ಭರ್ಜರಿ ಆಕರ್ಷಣೀಯ ವೇಷಭೂಷಣಗಳು ಇದು ಒಳಗೊಂಡಿರುತ್ತೆ. ದೊಡ್ಡದಾದ ತಲೆ ಕಿರೀಟ, ಭುಜ ಕಿರೀಟಗಳು ಮತ್ತು ಸೌಮ್ಯವಾದ ಸಣ್ಣ ಪಾತ್ರಗಳಿಗೆ ಸಣ್ಣ ಕಿರೀಟ ಮತ್ತು ಸಣ್ಣ ಪೋಷಾಕುಗಳು ಮತ್ತು ದೊಡ್ಡ ದೊಡ್ಡ ಧ್ವನಿಯಲ್ಲಿ ಇದರ ಹಾಡುಗಳು ಮತ್ತು ಸಂಭಾಷಣೆಗಳಿರೋದನ್ನು ನಾವಿಲ್ಲಿ ಗಮನಿಸಬಹುದು. ಹಾಗೆಯೇ ಬಯಲಾಟದಲ್ಲಿರುವ ಪ್ರಮುಖ ರಸಗಳು, ಇದು ಮುಖ್ಯವಾಗಿ ನವರಸಗಳಲ್ಲೇ ಪ್ರದರ್ಶನವಾಗುತ್ತೆ. ಆದರೆ ಮುಖ್ಯವಾಗಿ ಇಲ್ಲಿ ರೌದ್ರ, ವೀರ, ಭಕ್ತಿ, ಹಾಸ್ಯ ಮತ್ತು ಭಯಾನಕ ರಸಗಳಲ್ಲಿ ಪ್ರದರ್ಶನವಾಗೋದನ್ನು ನಾವಿಲ್ಲಿ ಗಮನಿಸಬಹುದು. ಹಾಗೆಯೇ ಬಯಲಾಟಕ್ಕೆ ಹೋಲಿಕೆಯಾಗುವಂತಹ ಬೇರೆ ರಾಜ್ಯದ ಕಲೆಗಳು ಯಾವುವು ಅಂತ ಹೇಳಿದ್ರೆ, ಕೇರಳದಲ್ಲಿ ಕಥಕ್ಕಳಿ ಮತ್ತು ತಮಿಳುನಾಡಿನಲ್ಲಿ ಮೋಹಿನಿ ಅಟ್ಟಂ. ಈ ಎರಡು ಆಟಗಳು ಕರ್ನಾಟಕದಲ್ಲಿರ್ತಕ್ಕಂಥ ಬಯಲಾಟಕ್ಕೆ ಸಂಹಾದಿಯಾದ ಕಲೆಗಳು ಅಂತ ಇಲ್ಲಿ ಹೇಳ್ಬೋದು. ಹಾಗೆ ಇಲ್ಲಿನ ಪಾತ್ರಗಳು ಮತ್ತು ಹಾಡುಗಳು ಹೇಗಿರ್ತವೆ ಅಂತಂದರೆ, ಇಲ್ಲಿ ಮುಖ್ಯ ಪಾತ್ರಗಳು ಮಾತುಗಳನ್ನು ಮಾತ್ರ ಆಡುತ್ತವೆ ಮತ್ತು ಕುಣಿಯುತ್ತಾ ಇರ್ತಾರೆ. ಮುಖ್ಯ ಪಾತ್ರಗಳು ಅಂದರೆ ಮುಂದೆ ಇರ್ತಕ್ಕಂತಹ ಪಾತ್ರಗಳು ಹಾಡುಗಳನ್ನು ಹೇಳುತ್ತಾ ಮತ್ತು ಕುಣಿಯುವಂಥದ್ದು ಮುಖ್ಯ ಪಾತ್ರಗಳು ಮಾಡ್ತವೆ. ಜೊತೆಗೆ ಹಿಮ್ಮೇಳದವರು ಮದ್ದಳೆ ಮತ್ತು ಮುಖವೀಣೆಯನ್ನು ಬಾರಿಸುತ್ತಾ ಹಾಡುತ್ತಾ ತಾಳವನ್ನು ಹಾಕುವರು. ಇಲ್ಲಿ ಮುಮ್ಮೇಳ ಮತ್ತು ಹಿಮ್ಮೇಳ ಅಂತ ಎರಡು ಪಾತ್ರಗಳಲ್ಲಿ ಮುಖ್ಯವಾಗಿ ಬಯಲಾಟದ ಪ್ರದರ್ಶನ ನಡೆಯೋದನ್ನು ನಾವಿಲ್ಲಿ ನೋಡಬಹುದು. ಹಾಗೆಯೇ ಬಯಲಾಟಕ್ಕೆ ಸಂಹಾದಿಯಾಗಿ ಹುಟ್ಟುಕೊಂಡ ಆಟಗಳು ಯಾವುವು ಅಂತ ಹೇಳಿದ್ರೆ, ಯಕ್ಷಗಾನ ಬಯಲಾಟ, ದೊಡ್ಡಾಟ, ಸಣ್ಣಾಟ ಮತ್ತು ದಾಸರ ಆಟಗಳು. ಇವು ಮುಖ್ಯವಾಗಿ ಬಯಲಾಟಕ್ಕೆ ಸಂಹಾದಿಯಾಗಿ ಹುಟ್ಟಿಕೊಂಡ ಆಟಗಳು. ಬಯಲಾಟದಲ್ಲಿ ಮುಖ್ಯವಾಗಿ ಪ್ರದರ್ಶನಗೊಳ್ಳುವಂತಹ ಕಲೆಗಳು ಯಾವುವು ಅಂತ ಹೇಳಿದ್ರೆ, ಸಂಪೂರ್ಣ ರಾಮಾಯಣ, ಕುರುಕ್ಷೇತ್ರ, ದಕ್ಷಯಜ್ಞ ಪ್ರಸಂಗ, ಆಮೇಲೆ ಲಂಕಾ ದಹನ, ಶನಿ ಮಹಾತ್ಮೆ, ಮಹಿಷಾಸುರ ಮರ್ದಿನಿ, ಚೋರಕತೆ, ರಾಜಮಾರ್ತಾಂಡ, ಹರಿಶ್ಚಂದ್ರ ಕಾವ್ಯ, ಆಮೇಲೆ ಗಂಗಿ ಗೌರಿಗೆ ಸಂಬಂಧಪಟ್ಟ ಕತೆ, ನಳದಮಯಂತಿ, ಚಂದ್ರಹಾಸ, ವಿರಾಟ ಪರ್ವ, ಹೇಮರೆಡ್ಡಿ ಮಲ್ಲಮ್ಮ, ಸಂಗೊಳ್ಳಿ ರಾಯಣ್ಣ, ಪ್ರಚಂಡ ರಾವಣ ಇಂತಹ ಮುಂತಾದ ಕತೆಗಳ ಜೊತೆಗೆ ಇತ್ತೀಚೆಗೆ ಆಧುನಿಕತೆಗೆ ಸಂಬಂಧಪಟ್ಟ ಕೆಲವೊಂದು ಕತೆಗಳು ಕೂಡ ಬಯಲಾಟದಲ್ಲಿ ಪ್ರದರ್ಶನವಾಗೋದನ್ನು ನೋಡಬಹುದು. ಇದರಲ್ಲಿ ಮುಖ್ಯವಾಗಿ ಕಿತ್ತೂರು ಚೆನ್ನಮ್ಮ, ಟಿಪ್ಪು ಸುಲ್ತಾನ, ಮಾಗಡಿ ಕೆಂಪೇಗೌಡ, ಕರಬಂಟನ ಕಾಳಗ ಇಂತಹ ಮುಖ್ಯವಾದ ಪ್ರದರ್ಶನ ಕಲೆಗಳು ಕೂಡ ಬಯಲಾಟದಲ್ಲಿ ಪ್ರದರ್ಶನವಾಗೋದನ್ನು ನಾವಿಲ್ಲಿ ನೋಡಬಹುದು. ಹಾಗೆಯೇ ಈ ಬಯಲಾಟದ ಉಪಸಂಹಾರಕ್ಕೆ ಬಂದಾಗ ನಾವು ಉತ್ತರ ಮತ್ತು ದಕ್ಷಿಣ ಕರ್ನಾಟಕದ ಬಯಲಾಟದ ಕಲೆ ತುಂಬ ವಿಶೇಷವಾಗಿದೆ. ಬಯಲಾಟದ ಪ್ರದರ್ಶನ ಕಲೆಗಳು ಕೂಡ ಇಂದಿಗೆ ಪ್ರದರ್ಶನಗೊಳ್ಳೋದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಒಂದು ಅಂಶ ಏನು ಅಂತ ಹೇಳಿದ್ರೆ, ಪ್ರತಿ ವರ್ಷ ಹಳ್ಳಿಗಳಲ್ಲಿ ಈ ನಾಟಕಗಳ ಪ್ರದರ್ಶನಗಳು ಕೂಡ ಇಲ್ಲಿ ನಡೀತಾ ಇರ್ತವೆ. ಇಲ್ಲಿ ಬಯಲಾಟದ ಸಾಹಿತ್ಯದ ನೂರಾರು ಹಸ್ತಪ್ರತಿಗಳು ಕೂಡ ಇಂದಿಗೂ ಹಳ್ಳಿ ಹಳ್ಳಿಗಳಲ್ಲಿ ನಮಗೇನಾಗ್ತವೆ ಅಂತಂದರೆ ದೊರೀತಾ ಇದ್ದಾವೆ. ಅವುಗಳ ಸಂಗ್ರಹ ಸಂಪಾದನಾ ಕಾರ್ಯ ನಡೆಯಬೇಕಾದ ಅನಿವಾರ್ಯತೆ ಕೂಡ ನಮ್ಮಲ್ಲೇ ಇದೆ. ಕರ್ನಾಟಕ ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಪೀಠದಲ್ಲಿ ನೂರಾರು ಬಯಲಾಟ ಹಸ್ತಪ್ರತಿಗಳು ಲಭ್ಯವಿವೆ. ಇಲ್ಲಿ ಶ್ರೀಕೃಷ್ಣ ಪಾರಿಜಾತ, ಸಣ್ಣಾಟ, ದೊಡ್ಡಾಟ ಕುರಿತು ಈಗಾಗಲೇ ವಿಶ್ವವಿದ್ಯಾನಿಲಯಗಳಲ್ಲಿ ಸಂಶೋಧನೆಗಳು ಕೂಡ ಆಗಿದ್ದಾವೆ. ಬಯಲಾಟ ಅಕಾಡೆಮಿ ಇತ್ತೀಚೆಗೆ ಅಸ್ತಿತ್ವಕ್ಕೆ ಬಂದದ್ದು ಕೂಡ ನಮ್ಮ ನಿಮ್ಮೆಲ್ಲರಿಗೂ ತುಂಬ ಸಂತೋಷದಾಯಕವಾದ ವಿಷಯವನ್ನು ಆಗಿದೆ. ಇಷ್ಟು ಬಯಲಾಟದ ವಿಷಯವನ್ನು ಸಂಗ್ರಹ ಮಾಡೋಕ್ಕೆ ಪರಾಮರ್ಶನ ಮಾಡಿದ ಗ್ರಂಥಗಳು ಯಾವುವು ಅಂತ ಹೇಳಿದರೆ, ಡಾಕ್ಟರ್ ರಾಜಪ್ಪ ದಳವಾಯಿ ಅವರ ಕನ್ನಡ ಸಾಹಿತ್ಯ ಕೋಶ, ಮತ್ತು ಡಾಕ್ಟರ್ ಅರವಿಂದ್ ಮಾಲಗತ್ತಿ ಅವರು ಸಂಪಾದನೆ ಮಾಡಿದ ಕನ್ನಡ ವಿಷಯ ವಿಶ್ವಕೋಶ, ಹಾಗೂ ದೇಜಗೌ ಅವರ ಜಾನಪದ ಅಧ್ಯಯನ, ಹಾಗೂ ಪ್ರೊಫೆಸರ್ ಡಿ ಲಿಂಗಯ್ಯ ಮತ್ತು ಡಾಕ್ಟರ್ RK Sandhyareddy ಅವರ ಜಾನಪದ ಸ್ವರೂಪ ಮತ್ತು ಸಾಹಿತ್ಯ. ಇಷ್ಟು ಪುಸ್ತಕಗಳ ಪರಾಮರ್ಶನವನ್ನು ಮಾಡಿ ಬಯಲಾಟ ಎಂಬ ರಂಗಭೂಮಿಯ ಪ್ರಕಾರಗಳ ಬಗ್ಗೆ ಸಣ್ಣ ಮಾಹಿತಿಯನ್ನು ನೀಡಲಾಯಿತು. ಧನ್ಯವಾದಗಳು ವಿದ್ಯಾರ್ಥಿಗಳೇ.